ಏನು ಒಂದ್ ಹದ್ನಾಲ್ಕುವರೆನಾ?
ಹಾಂ,
ಇಲ್ಲ ಸಿನ್ನೂರ್ ಮರಿ ಅಲ್ವಾ ಇವೆಲ್ಲ?
ಎಲ್ಲ ಸಿಂಧೂರೆ.
ಸಿನ್ನೂರ್ ಮರಿ.
ಇವತ್ತು ವ್ಯಾಪಾರ ಇಲ್ಲ ಸರ್.
ವ್ಯಾಪಾರ ಇಲ್ಲಲ್ವಾ?
ಹಾಂ, ನಾಳೆ ಪೌರ್ಣಮಿ ಅಂತ ಗ್ರಹಣ ಅಂತ.
ಹ್ಮ್ ಹ್ಮ್ ಜನ ಜಾಸ್ತಿ ಇದ್ದಾರೆ ಅಲ್ವಾ?
ಹ್ಞೂ, ಜನ ಐತೆ. ಅದೇ ಮರ್ಯಾರು.
ಹ್ಮ್ ಹ್ಮ್ ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ ಬಂದೇ ಬರ್ಬೇಕಲ್ಲ ಅಲ್ವಾ?
ಹೌದು ಹೌದೌದು.
ನೀವು ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ, ಬರ್ಬೇಕು.
ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ ಬರ್ಬೇಕು ಬರ್ಬೇಕು.
ಹ್ಞೂ ಹ್ಞೂ.
ಏಯ್ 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 ಏನ್ ಸಂತೆ ಜೋರಾಗಿದೆ ಅಲ್ವಾ? ಸರ್ ನಿಮ್ಮವ ನಿಮ್ಮವ ಸರ್ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ ಸರ್, ನಾವು ಇದು ಹನ್ನೊಂದುವರೆ ಹೇಳ್ತಿದ್ದೀವಿ.
ಹನ್ನೊಂದುವರೆ. ಎಲ್ಲ ಸಿಂಧೂರ್ ಮರಿನಾ?
ಹಾಂ, ಸಿಂಧೂರ್ ಮರಿ ಸರ್.
ಎಲ್ಲ ಟಗರು ಮರಿ?
ಹಾಂ, ಟಗರು ಹನ್ನೊಂದುವರೆ.
ಹನ್ನೊಂದುವರೆ ಒಂದಕ್ಕೆ. ವೀಕ್ಷಕರೇ, akkirampura ಸಂತೆ ಈ ವಾರ ಭರ್ಜರಿಯಾಗಿ ಸೇರಿದೆ. ಒಳಗಡೆ ಹೋಗೋಕ್ಕಾಗ್ತಿಲ್ಲ, ಹೊರಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅಪಾರ ಜನಸ್ತೋಮ, ಜನಜಂಗುಳಿ. ಈ ವಾರದ ಸಂತೆ ಒಂದು ಸಮುದ್ರ ಇದ್ದಂಗಿದೆ.
ಸಮುದ್ರವೇನು ಕೋಟ್ಯಾಂತರ ಮರಿ ಐತೆ.
akkirampura ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿಮೇಕೆ ಸಂತೆ. ಪ್ರತಿ ಶನಿವಾರ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಎಲ್ಲರಿಗೂ ಮಾತಾಡ್ಸಕ್ ಆಗ್ತಾ ಇಲ್ಲ, ಕ್ಷಮೆ ಇರ್ಲಿ. ಸುಮಾರು ಜನ ಕೇಳ್ತಿರ್ತಾರೆ ರೇಟ್ ಕೇಳಿ ರೇಟ್ ಕೇಳಿ ಅಂತೇಳಿ, ಎಲ್ಲರಿಗೂ ಮಾತಾಡ್ಸಕ್ಕಾಗಲ್ಲ. ಸರ್ ನೀವೇನ್ ಬೆಲೆ ಕಟ್ಟಿದ್ದೀರಾ?
ಇಲ್ಲ, ನಮ್ಮ ಹುಡುಗರು ಫ್ರೆಂಡ್ಗಳು ಬಂದಿರೋದು ಇದು ನಾಲ್ಕು ಸಾವಿರ.
ಹೌದಾ? ಹೋಗೋದ್ ಹೆಂಗೆ? ಹಂಗ ಹೋಗ್ಬೇಕು ಅಲ್ವಾ?
ಹಾಂ, ಹ್ಞೂ ಸರ್, ಹಂಗೆ.
ಹಂಗ ಹೋಗ್ಬೇಕು.
ಎಲ್ಲೆಲ್ಲೂ ಜನಗಳಿದ್ದಾರೆ, ಮತ್ತೆ ಎಲ್ಲೆಲ್ಲೂ ಕುರಿ ಮತ್ತು ಮೇಕೆಗಳೇ ಕಾಣ್ತಿದ್ದಾವೆ. ಎಲ್ಲ ವ್ಯವಹಾರದಲ್ಲಿ ತಲ್ಲೀನರಾಗಿದ್ದಾರೆ. ನೋಡಿ ದೃಶ್ಯಗಳು. ಮರೇ ನೋಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ? ಹಾ, ಯಾವುದು? ಹದ್ನಾಕ? ನಿಮ್ದು ಎಷ್ಟು? ಹನ್ನೆರಡುವರೆ. ವಾತ್ ಮರಿನಾ? ಎಲ್ಲ ವಾತನಾ? ಆಯ್ತು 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 ಆಯ್ತು. ಈ ಕಡೆ ಈ ಕಡೆ ತಿರುಗಿ. ಆಯ್ತು ಆಯ್ತು ಆಯ್ತು.
ಇಲ್ಲಿ ಹೆಂಗಿದೆ ವ್ಯಾಪಾರ? ವ್ಯಾಪಾರ ಹೆಂಗಿದೆ ಈ ವಾರ? ಅಲ್ವಾ, ಜನ ನೋಡಿ ಜಾಸ್ತಿ ಇದ್ದಾರೆ, ಜನ ಜಾಸ್ತಿ ಇದ್ದಾರೆ. ಹ್ಮ್.